ಹಾಂ, ಹೆಸರು ಹೇಳ್ಬಿಡಿ, ಕೆಲವ್ರಿಗೆ ಗೊತ್ತಿರಲ್ಲ.
ವಿಶ್ವನಾಥ್ ದೀಕ್ಷಿತ್ ದೀಕ್ಷಿತ್ ಅಧ್ಯಕ್ಷರು, ರಾಘವೇಂದ್ರ ಅವರು ಉಪಾಧ್ಯಕ್ಷರು,
ವಿಶ್ವನಾಥ್ ದೀಕ್ಷಿತ್.
ಒಂದು ನಿಮಿಷ. ರಾಘವೇಂದ್ರನಾ? ಹ್ಞೂ.
ಭರತ್ ಭರತ್ ಅವರು ನಿರ್ದೇಶಕರು, ಸಂಚಾಲಕರು ತೇಜ ತೇಜಸ್ವಿ ಅವರು, ಸಂಚಾಲಕರು ತೇಜಸ್ವಿ ಅವರು,
ಹಾಂ,
ತೇಜಸ್ ಸೂರ್ಯನ?
ತೇಜಸ್ ತೇಜಸ್ ಗೌಡ
ತೇಜಸ್ ತೇಜಸ್.
ತೇಜಸ್ ಗೌಡ.
ತೇಜಸ್ ಗೌಡ ಸಂಚಾಲಕರು, ಸೀತಾರಾಮ್ ನಿರ್ದೇಶಕರು. ಇಷ್ಟು ಜನ ಇವತ್ತು ಇಲ್ಲಿ ಉಪಸ್ಥಿತರಿದ್ದೀವಿ. ಅವರಿಗೆ ದಸರಾ ಶುಭವನ್ನು ಕೋರ್ತಾ, ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವ ಏನು ಉದ್ಘಾಟನೆ ಆಗ್ತಾ ಇದೆ, ಅದು ಒಂದು ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲ, ಅದು ಧಾರ್ಮಿಕ ಕಾರ್ಯಕ್ರಮದಿಂದ ಉದ್ಘಾಟನೆಯಾಗಿ ಚಾಲನೆಯಾಗಿ ಮಿಕ್ಕೆಲ್ಲ ಕಾರ್ಯಕ್ರಮಗಳು ಕೂಡ ಅದರ ಅಡಿಯಲ್ಲಿ ಉದ್ಘಾಟನೆ ಆಗಿ ನಂತರದಲ್ಲಿ ಚಾಲನೆ ಆಗ್ತದೆ. ಯಾರು ಬುಕ್ಕರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಸಾಹಿತಿ, ಅವರು ಅನ್ಯಧರ್ಮೀಯರಾಗಿದ್ದು ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯ ಪರಂಪರೆಯ ಏನು ಕಾರ್ಯಕ್ರಮ ಇದೆ ಅದನ್ನು ಅವರು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಪ್ರತಿಷ್ಠಾನ ತುಂಬ ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತದೆ. ಏಕೆಂದರೆ ಬಹುಸಂಖ್ಯಾತರಾಗಿರ್ತಕ್ಕಂಥ ಭಾರತದಲ್ಲಿ ಯಾವುದೇ ಜಾತಿಯ ಧರ್ಮದ ಭೇದವಿಲ್ಲ, ಎಲ್ಲರೂ ಕೂಡ ಪರಸ್ಪರ ಅನ್ಯೋನ್ಯದಿಂದ ವಿಶ್ವಾಸಪೂರ್ವಕವಾಗಿ ಜೀವನವನ್ನು ಇಲ್ಲಿ ನಡೆಸ್ತಾ ಇದ್ದಾರೆ. ಅಲ್ಪಸಂಖ್ಯಾತರು ಕೂಡ ಅಲ್ಲಿ ಬದುಕಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ತಮ್ಮದೇ ನಮ್ಮದೇ ನೆಲದಲ್ಲಿ ಅವರು ಕೂಡ ನಾವು ಯಾವುದೇ ಭೇದ ಭಾವಗಳಿಲ್ಲದೆ ಇಲ್ಲಿ ಬದುಕನ್ನು ಅವರು ಕಟ್ಕೊಂಡಿದ್ದಾರೆ. ಆದರೆ ದಸರಾ ಮಹೋತ್ಸವ ಅಂತಕ್ಕಂಥದ್ದು ವಿಶೇಷವಾಗಿ ಹಿಂದೂ ಧಾರ್ಮಿಕ ಆಚರಣೆ. ಇದು ಭಾರತ ಮಾತೆಗೆ ಅಲ್ಲಿ ತಾಯಿ ಚಾಮುಂಡೇಶ್ವರಿಗೆ ಅವರು ಪುಷ್ಪಾರ್ಚನೆ ಮಾಡಬೇಕಾಗ್ತದೆ, ಪೂಜೆಯನ್ನು ಸಲ್ಲಿಸಬೇಕಾಗ್ತದೆ ಅವರು. ಆ ಸಮಯದಲ್ಲಿ ಸ್ವತಃ ಅವರು ಆತ್ಮಸಂತೋಷಪೂರ್ವಕವಾಗಿ ಒಪ್ಪಿದ್ದಲ್ಲಿ ನಮ್ಮ ಯಾವುದೇ ಅಡ್ಡಿ ಇಲ್ಲ. ಆದರೆ ಯಾವುದೇ ಒಂದು ನಿಯಂತ್ರಣ ನಮ್ಮ ನಿಯಂತ್ರಣ ಇಟ್ಕೊಂಡು ಬಂದು ಅಲ್ಲಿ ಅವರು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನಾವು ತೀವ್ರ ಆಕ್ಷೇಪವನ್ನು ಕೂಡ ನಾವು ವ್ಯಕ್ತಪಡಿಸಬೇಕಾಗ್ತದೆ. ಏಕೆಂದರೆ ಬಹು ಬಹುಸಂಖ್ಯಾತ ಹಿಂದೂಗಳ ನಂಬಿಕೆ, ಶ್ರದ್ಧೆ, ಅಸ್ಮಿತೆ ಚಾಮುಂಡೇಶ್ವರಿ ಬೆಟ್ಟ ಮತ್ತು ತಾಯಿ. ನೂರಾರು ವರ್ಷಗಳಲ್ಲೂ ಕೂಡ ನಿರಂತರವಾಗಿ ಪ್ರತಿ ಶುಕ್ರವಾರ ಇರ್ಬೋದು, ವಿಶೇಷ ಆಷಾಢ ಶುಕ್ರವಾರಗಳಿರ್ಬೋದು, ಕಾಲ್ನಡಿಗೆ ಇರ್ಬೋದು, ಅಥವಾ ಬೇರೆ ಬೇರೆ ಅನ್ಯ ಅವರವರ ಭಾವನೆಗೆ ಮುಖಾಂತರವಾಗಿ ಬೆಟ್ಟಕ್ಕೆ ಹೋಗಿ ಪೂಜೆಯನ್ನು ಜ ಜನಗಳು, ನಮ್ಮ ನಾಡಿನ ಜನಗಳು ಸಲ್ಲಿಸ್ತಾ ಇದ್ದಾರೆ, ಭಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಅವರ ಶಕ್ತಿಗೆ ತಕ್ಕ ಹಾಗೆ. ಆದರೆ ಅವರು ಒಂದು ಉದ್ಘಾಟನೆ ಮಾಡ್ತಕ್ಕಂಥ ನಮ್ಮ ಹಿಂದೂ ಸಮಾಜದ ಬೇರೆ ಬೇರೆ ಗಣ್ಯ ವ್ಯಕ್ತಿಗಳಿದ್ದರು, ಅವ್ರನ್ನ ಆಹ್ವಾನ ಮಾಡಿದರೆ ನಮ್ಗೆ ಯಾವುದೇ ಥರದ ವಿರೋಧ ವ್ಯಕ್ತಪಡಿಸ್ತಕ್ಕಂಥ ನಮಗೆ ಅನಿವಾರ್ಯ ಸೃಷ್ಟಿಯಾಗ್ತಿದ್ದಿಲ್ಲ. ಆದರೆ ಇವರು ಕರ್ನಾಟಕ ರಾಜ್ಯ ಸರ್ಕಾರ ಬಾನುಮುಸ್ತಾಕ್ ಅವ್ರನ್ನ, ಸಾಹಿತಿಯವ್ರನ್ನ ಆಹ್ವಾನ ಮಾಡಿದೆ. ಸಾಹಿತ್ಯ ಅನ್ನೋದಕ್ಕೆ ನಮಗೆ ಯಾವುದೇ ಖಂಡಿತ ವಿರೋಧ ಇಲ್ಲ. ಅವರು ಕನ್ನಡ ಭಾಷೆ ಬಗ್ಗೆ ಇರ್ತಕ್ಕಂಥ ಅಭಿಮಾನ ಇರ್ಬೋದು, ಕನ್ನಡದ ಲೇಖನಗಳಿರ್ಬೋದು, ಯಾವುದಕ್ಕೂ ನಮಗೆ ವಿರೋಧ ಇಲ್ಲ. ಆದರೆ ತಾಯಿ ಬಾ ಭುವನೇಶ್ವರಿನ ಒಪ್ತಕ್ಕಂಥ ಅವರು, ಒಪ್ಪದಿರ್ತಕ್ಕಂಥ ಅವರು, ಅವ್ರ ನಿಲುವಿನಲ್ಲಿ ಒಬ್ಬ ಅರಿಶಿನ ಕುಂಕುಮ ಇರ್ಬೋದು, ನೀವು ಭುವನೇಶ್ವರನ ಕೆಟ್ಟಾಕಿದ್ದೀರಿ ಅಂತಕ್ಕಂಥ ಒಂದು ಬಂಧನದಲ್ಲಿ ಅವ್ರು ಮಾತಾಡ್ತಕ್ಕಂಥ ಏನು ದೃಶ್ಯಾವಳಿ ಇದೆ, ಅವರು ಅವರು ಹೇಗೆ ಒಪ್ಕೊಳ್ತಾರೆ ಚಾಮುಂಡೇಶ್ವರಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ.
ಹಾಗೆ ಜೊತೆಗೆ ನಿನ್ನೆ ಮದ್ದೂರು ಕಲ್ಲು ತೂರಾಟ ಮಾಡತಕ್ಕಂಥ ಅನ್ಯಕೋಮಿನ ಜನ, ನಾವು ಮೊನ್ನೆ ಮೊನ್ನೆ ಆಗಿರ್ತಕ್ಕಂಥ ಆ, ಅಲ್ಪಸಂಖ್ಯಾತರ ಕಾರ್ಯಕ್ರಮಗಳಿಗೆ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯ ಸಹಕಾರ ಕೊಟ್ಟಿದ್ದೀವಿ. ಯಾವುದೇ ಥರದ ವಿರೋಧ ವ್ಯಕ್ತಪಡಿಸಿಲ್ಲ ನಾವು. ನಮ್ಮ ಈಗ ಗಣಪತಿ ಹಬ್ಬ, ಮತ್ತೊಂದು ಮಗದೊಂದು ಕಾರ್ಯಕ್ರಮಗಳಿಗೆ ಹೇಗೆ ನಾವು ಮನಸ್ಪೂರ್ವಕ ತೊಡಗಿಸ್ಕೊಳ್ತೀವೋ, ಅದೇ ರೀತಿ ಅವ್ರ ಕಾರ್ಯಕ್ರಮಕ್ಕೂ ಕೂಡ ನಾವು ಯಾವುದೇ ಥರದ ವಿರೋಧ ಇದ್ದರೂ ವ್ಯಕ್ತಪಡಿಸಿಲ್ಲ ನಾವು. ಆದರೆ ಗಣೇಶನ ವಿಗ್ರಹಕ್ಕೆ ಕಲ್ಲು ತೂರಾಟ, ಸುಮಾರು ಜನಕ್ಕೆ ಪೆಟ್ಟಾಗಿರ್ತಕ್ಕಂಥದ್ದು, ಅನಾಹುತಗಳು, ಇದು ಹಿಂದೂ ಧರ್ಮದಲ್ಲಿರ್ತಕ್ಕಂತಹ ಅವು ಜನಗಳಿಗೆ ಭಯ ಭಯ ಮೂಡಿಸ್ತಕ್ಕಂತಹ, ಭೀತಿ ಉಂಟು ಮಾಡತಕ್ಕಂತಹ ಒಂದು ಪೂರ್ವಯೋಜಿತ ಕಾರ್ಯವಾಗಿದೆ. ಅದನ್ನು ಮದ್ದೂರಿನ ಗಲಾಟೆಯನ್ನು ಕೂಡ ನಾವು ತೀವ್ರವಾಗಿ ಆ, ವಿಶೇಷವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತೀವಿ.